ಸ್ವಂತ ನಿರ್ಧಾರ ಮನುಷ್ಯ ತಗೋಬೇಕ್ರಿ. ಆದ್ರೆ ಕೆಲವೊಬ್ಬರಿಗೆ ಅದು ಇರಂಗಿಲ್ರಿ, ಅನಾಹುತ ಇರ್ತಾವ್ರಿ. ಮೂವತ್ತು ವಯಸ್ಸಾಗಿ ಮದ್ವೆ ಆದ್ರೂ ಅನಾಹುತ ಇರ್ತಾವ್ರಿ. ಹಿಂಗರಿ ನಾ ಮತ್ ನಮ್ಮ ಮುನ್ನೆ ಒಂದ್ಸತಿ ಹೊಂಟಿದ್ದೊಬ್ಬ ದೋಸ್ತಪ್ಪ ಹೊಂಟಿದ್ ಬರಾತಿದ್ದ, ಹಿಂಗ್ ಬಿಳಿ ಕೂದ್ಲ, ಫುಲ್ ಡಿಪ್ರೆಷನ್ದಾಗ ಹೋಗಿದ್ದ, ಯಾವ್ದೋ ಒಂದು ಆಫೀಸ್ದಾಗ ಕೆಲಸ ಮಾಡ್ತಿದ್ದ. ಆಮೇಲೆ ನಾ ಮುನ್ನೆ ಕೇಳ್ದೆ, ಯಾಕಲೆ ಹಿಂಗ್ಯಾಕಾಗಿಲ್ಲ ಅವ್ನು ಅವನ ನೋಡ್, ನಾವ್ ಹೆಂಗದೇವ ಅವ್ನ ಹೆಂಗ ಅಡ್ಡಾಡತ್ತವ ನೋಡ, ಅವ್ನು ಅವ್ನ ಮನ್ಯಾಗ ದಿನ ನಮ್ಮ ಹೆಸರ್ಲ ಬೈತಾರ, ಆದ್ರೂ ಹೆಂಗ್ ಅದೇವ ನೋಡ್ ನಾವು, ನೀ ಹಿಂಗ್ ಯಾಕೆ ಅದಿಲ್ಲ, ಎಲ್ಲ ಐತ್ಲಾ ನಿನ್ ಕಡೆ ಅಂತ ಕೇಳ್ದ. ಆಮೇಲೆ ಅವ್ನು ಏನ್ ಮಾಡ್ತೀವಿ ಬಿಡಪ್ಪ, ಇನ್ನೂ ಮದ್ವೆ ಆಗಿಲ್ಲ, ಮನ್ಯಾಗ ಬೈಯತ್ತಾರ ಅವ್ನ ಅವನ ಊರ್ ಮಂದಿ ಮಕ್ಳು ಮದ್ವೆ ಆಗತ್ತವ, ನಮ್ ಕಾಕನ ಮಕ್ಳು ಆಗತ್ತವ, ನಂದ ಆಗೋದು ಬೈಯತ್ತಾರ, ಡಿಪ್ರೆಷನ್ ಆಗದೇನ್ಲಿ ಅಂತ ನಾವು. ಆಮೇಲೆ ನಾನ್ ಆಮೇಲೆ ಮುನ್ನೆ ಅಂದ, ಏ ಎಲ್ಲ ತಲೆ ಕೆಡ್ಸ್ಕೊಬೇಡ್ಲಿ, ಆರಾಮ್ ಇರ ಅಂತ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕೊಟ್ಟ ಕಳ್ಸಿದ್ವು ಅವಂಗೆ. ವರ್ಷ ಆತ್ರಿ, ಒಂದ್ ವರ್ಷ ಆದ್ಮೇಲೆ ಅವ್ನು ಮೀಟ್ ಆದ್ರಿ, ಬರಾತಿದ್ರಿ ಆರಾಮ್ ನಡ್ಕೋತ ಬರಾತಿದ್ದ. ಮುನ್ನೆ ಕೇಳ್ದ, ಏನ್ಲೇ ಆರಾಮದಿಲ್ಲ, ನಿನ್ ಡಿಪ್ರೆಷನ್ ಹೋದಿಲ್ಲ ಕೇಳ್ದ. ಏ ಇಲ್ಲೇ ಆರಾಮ, ಮದ್ವೆ ಆತ್ಲೇ, ಆರ್ ತಿಂಗಳಾತ್ಲ ಮದ್ವೆ ಆಗ. ಅಲ್ಲೇ ನಿಮ್ಮ ಅವ್ನ ಮದ್ವೆ ಕರ್ದಿಲ್ಲ, ಇಲ್ಲೇ ಎಲ್ಲ ಗಡಬಡಿ ಒಳಗಾತು, ನೋಡ್ ಬಂದ್ವಿ, ಎಲ್ಲ ಫಿಕ್ಸ್ ಆತು, ಮದ್ವೆ ಆತ್ಲೆ ನಾವು. ಆಯ್ತು ಒಬ್ಬ ಚಲೋ ಆತ್ಲ ನಿಮ್ಮ ಅವ್ನ ನಾವು. ಆಮೇಲೆ ಮುನ್ನೆ ಕೇಳ್ದ, ಮತ್ತೆ ಹನಿಮೂನ್ ಕ ಹೋಗಿಲ್ಲೇನು ಹೋಗಿ ಬಂದೇನ್ ಕೇಳ್ದ. ಏ ಇಲ್ಲಪ್ಪ, ನಮ್ಮ ಮನೇಲೆಲ್ಲ ಅಲೌಡ್ ಇಲ್ಲ. ಹಾ ನಾಂದೆ ಅಲೌಡ್ ಇಲ್ಲ ಯಾಕಂದೆ? ಓ ಇಲ್ಲ, ನಮ್ಮ ಮನ್ಯಾಗೆಲ್ಲ ಅಲೌಡ್ ಇಲ್ಲ, ಹುಡುಗಿ ಎಲ್ಲ ಹಂಗ ಹುಡುಗಿಗೆ ತೊಗೊಂಡೆಲ್ಲ ಹನಿಮೂನ್ಗೆಲ್ಲ ಹೋಗಂಗಿಲ್ಲ. ಆಮೇಲೆ ನಾ ಕೇಳ್ದೆ, ಹನಿಮೂನ್ ಅಂದ್ರೆ ಏನು? ಓ ನಿಮ್ಗೆ ಇದೇನು ರೋಡಲ್ಲೆಲ್ಲ ಹಿಂಗೆ ಮಾತಾಡ್ತೀರಾ ನಾವು ನಾ ಅಂದೆ, ನಿಮ್ಮ ಅವನ ಹನಿಮೂನ್ ಅಂದ್ರೆ ಮೀನಿಂಗ್ ಓದಿದ್ದಿ? ಗಂಡ ಹೆಣ್ಣ ಪ್ರೈವೇಸಿ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳಕ ಟೈಮ್ ಕೊಡಕ ಮಾಡಿರೋದು ಹನಿಮೂನ್ ಅಂತ. ಎಲ್ಲಕ್ಕೂ ಹೊಯ್ದ ಅದಕ್ಕೆ ಯಾಕೆ ಇಡ್ತೀರ ಅಂತ ನಾ ಕೇಳಿದೆ. ಪ್ರಿಯ ವೀಕ್ಷಕರೇ, ಹೆಂಗೈತೆ ನಾವು ಅಂದ್ರೆ ಸ್ವಂತ ಡಿಸಿಷನ್ ಇಲ್ರಿ. ಮದ್ವೆ ಆಗೈತೆ, ತನ್ನ ಹೆಂಡತಿನ ಹೊರಗೆ ಕರ್ಕೊಂಡು ಹೋಗಾಕ, ಅಪ್ಪ ನಾನು ಹೆಂಡತಿ ಕರ್ಕೊಂಡು ಹೋಗ್ಲಾ, ಅಮ್ಮ ನನ್ನ ಹೆಂಡತಿ ಕರ್ಕೊಂಡು ಹೋಗ್ಲಾ, ಈ ತರ ಮಂದಿನೂ ಐತ್ರಿ. ಆಮೇಲೆ ನಮ್ಮ ಮುನ್ನೆ ಅನಾಹುತ್ರಿ, ಏನಂದ್ ಗೊತ್ತೇನ, ಅಲ್ಲಲ್ಲೇ ನಿಮ್ಮ ಅವ್ನ ನಿನ್ ಹೆಂಡತಿಗೆ ಮುತ್ತು ಕೊಡ್ಬೇಕಾರ ಅಪ್ಪ ಮುತ್ತು ಕೊಡ್ಲಾ, ಅಮ್ಮ ಮುತ್ತು ಕೊಡ್ಲಾ ಅಂತ ಕೇಳ್ತೀನಿ ನಿಮ್ಮ ಅವನ ಅಂತ ಬೈದ್ರಿ. ಆಮೇಲೆ ಆ ಹುಡುಗ ಮಾನಸಿಕ ಹೋದ್ರಿ. ವೀಕ್ಷಕರೇ, ಈ ಮಾತು ಖರೆ ಐತಿ. ತಂದೆ ತಾಯಿಗೆ ಗೌರವ ಕೊಡ್ಬೇಕು, ಹಿರಿಯರಿಗೆ ಗೌರವ ಕೊಡ್ಬೇಕು, ಆದ್ರೆ ಭಯ ಪಡಬಾರ್ದು. ನೀವು ಯಾವುದೇ ಕೆಲಸ ಮಾಡ್ಬೇಕಾರ ಡಿಸಿಷನ್ ಸ್ವಂತ ತೊಗೊಳಕ್ ಕಲಿಬೇಕು, ಆವಾಗ ನಿಮ್ ಜೀವನ ಚಲೋ ಆಕೈತಿ. ಭಯ ಪಡೋದಕ್ಕೂ ಮತ್ತು ಹಿರಿಯರಿಗೆ ಗೌರವ ಕೊಡೋದಕ್ಕೂ ಬಹಳ ವ್ಯತ್ಯಾಸ ಐತ್ರಿ.